ಎಷ್ಟೋ ಸರ್ತಿ ಆ, ಈ ಗ್ರೀಕ್ ಮೈಥಾಲಜಿಕಲ್ ಸ್ಟೋರೀಸ್, ಒಂದು ಪೌರಾಣಿಕ ಕಥೆಗಳಲ್ಲಿ ಆ, ನಮ್ಮ ಈ ಸೈಕ್ಯಾಟ್ರಿ ರಿಲೇಟೆಡ್ ತುಂಬ ಕಾನ್ಸೆಪ್ಟ್ಸ್, ಕಲ್ಪನೆಗಳು ಅದರಲ್ಲಿರುತ್ತೆ. ಸೊ ಅದರಲ್ಲಿ ಒಂದು ನನಗೆ ಇಷ್ಟವಾದದ್ದು ಅಂತಂದ್ರೆ ಈ ಸಿಸಿಫಸ್ನ ಕತೆ. ಯಾರಿದು ಸಿಸಿಫಸ್ ಇವತ್ತು ಮಾತಾಡೋಣ. ನಾನು ಡಾಕ್ಟರ್ ವಿಶ್ವಾಸ್ ಯಾದವ್, ನಾನೊಬ್ಬ ಸೈಕ್ಯಾಟ್ರಿಸ್ಟ್. ಸೊ ಈ ಸಿಸಿಫಸ್ ಒಬ್ಬ ಗ್ರೀಕ್ ಮೈಥಾಲಜಿಯಲ್ಲಿ ಬರುವಂತ ವ್ಯಕ್ತಿ. ಸೊ ಯಾವುದೋ ಕಾರಣಕ್ಕೆ ಈ ಜ್ಯೂಸ್ ಅಂತ ಆ, ಏನು ಆ, ಈ ಗ್ರೀಕ್ ದೇವತೆಗಳ ಒಂದು ಅಧಿಪತಿ ನಮ್ಮ ದೇವೇಂದ್ರ ಇದ್ದ ಹಾಗೆ, ಸೊ ಅವನ ಕೋಪಕ್ಕೆ ಇವನು ಬಲಿಯಾಗ್ತಾನೆ. ಸೊ ಆ ಕೋಪಕ್ಕೆ ಬಲಿಯಾದಾಗ ಜ್ಯೂಸ್ ಅವನಿಗೆ ಶಿಕ್ಷೆನೂ ಕೊಡ್ತಾನೆ. ಆ ಶಿಕ್ಷೆಯಿಂದ ಪಾರಾಗ್ಲಿಕ್ಕೆ ಅವನು ಸಿಸಿಫಸ್ ಡೆತ್ ಅನ್ನೇ ಟ್ರಾಪ್ ಮಾಡ್ತಾನೆ. ಅದರಿಂದ ಜ್ಯೂಸ್ ಇನ್ನಷ್ಟು ಕೋಪಗೊಳ್ತಾನೆ. ಸೊ ಅವನಿಗೆ ಎಂತಾರೆ ನರಕದಲ್ಲಿ ಹಾಕ್ತಾರೆ. ನರಕದಲ್ಲಿ ಹಾಕಿದಾಗ ಅವನಿಗೊಂದು ಪನಿಷ್ಮೆಂಟ್ ಯಾವ ರೀತಿ ಕೊಡ್ತಾರೆ ಅಂತಂದ್ರೆ, ಒಂದು ಬೆಟ್ಟ ಇರುತ್ತೆ. ಆ ಬೆಟ್ಟದ ತುದಿಗೆ ಒಂದು ಬಂಡೆಗಲ್ಲನ್ನ ಉರುಳಿಸ್ಕೊಂಡು ಮೇಲೆ ತಗೊಂಡು ಹೋಗ್ಬೇಕು, ಮತ್ತೆ ಅಲ್ಲಿ ಇಡ್ಬೇಕು. ಆದ್ರೆ ಯಾವ ರೀತಿ ಆ ಬೆಟ್ಟ ಇರುತ್ತೆ ಅಂತಂದ್ರೆ, ಆ ಬಂಡೆಗಲ್ಲು ಮೇಲೆ ಹೋದ್ಮೇಲೆ ತಾನಾಗಿ ಉರುಳಿ ಕೆಳಗಡೆ ಬರ್ತಾ ಇರುತ್ತೆ. ಆದ್ರೆ ಇವನ್ ಕೆಲಸ ಏನು ಅಂತಂದ್ರೆ, ಆ ಬಂಡೆ ಗಲ್ಲು ಮೇಲೆ ಆ ಯಾವಾಗ್ಲೂ ಇರೋ ಹಾಗೆ ಮಾಡ್ಬೇಕು. ಸೊ ಅವ್ನು ಎಷ್ಟೇ ಪ್ರಯತ್ನ ಪಟ್ಟರು ಅದು ಅಲ್ಲಿ ನಿ- ನಿಲ್ತಾ ಇರ್ಲಿಲ್ಲ ಆ ಬಂಡೆ. ಸೊ ಅದು ತು- ಪುನಃ ಪುನಃ ಕೆಳಗಡೆ ಬರ್ತಾ ಇತ್ತು, ಪದೇ ಪದೇ ಅದನ್ನ ಮೇಲ್ಗಡೆ ಆ, ತಗೊಂಡು ಹೋಗ್ತಾ ಇದ್ದ. ಸೊ ಇವತ್ತು ಏನ್ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇದು ನಮ್ದು ಡೈಲಿ ಒಂದೇನು ಮೆಕ್ಯಾನಿಕಲ್ ಲೈಫ್ ಅಂತ ಕರಿತೀವಲ್ಲ, ಅದೇ ಕೆಲಸ ಮಾಡೋದು, ಸೊ ಅದೇ ಫ್ಯಾಮ್ಲಿ, ಆ ಬೇರೆ ಚೇಂಜಸ್ ಇಲ್ಲ. ಈ ರೀತಿ ಒಂದು ಲೈಫ್ ಇದ್ದಾಗ ಮನುಷ್ಯ ಬೇಜಾರಾಗುತ್ತೆ. ಅದೊಂಥರ ಶಿಕ್ಷೆ ಇದ್ದಾಗ ಹೇಗೆ ಅದು ಜ್ಯೂಸ್ ಸಿಸಿಫಸ್ ಕೊಟ್ಟ ಶಿಕ್ಷೆ ತರಾನೇ ಅದು ನಮ್ಮ ತರ ಶಿಕ್ಷೆ ಇದ್ದಾಗ ಒಂಥರ stress ಆಗೋದು, ಡಿಸ್ಟ್ರೆಸ್ ಆಗೋದು, ಆ, ಎಲ್ಲಿವರೆಗೂ ಅಂತಂದ್ರೆ ಒಂದೊಂದ್ಸತಿ ನಾವು ಡಿಪ್ರೆಷನ್ಗೆ ಹೋಗ್ತೀವಿ. ಸೊ ಈ ಒಂದು boredom ಅಥವಾ ಈ ಮೆಕ್ಯಾನಿಕಲ್ ಲೈಫ್ನಿಂದ ಹೊರಗಡೆ ಬರಬೇಕು ಅಂತಂದ್ರೆ, ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗ ನಾವು ಹೊರಗಡೆ ಹೋಗೋದು, ನೇಚರಲ್ಲಿರೋದು, ಟ್ರೆಕ್ಕಿಂಗ್ ಹೋಗೋದು, ಟ್ರೆಕ್ಕಿಂಗ್ ಆಗದೆ ಇದ್ರೂ ಸುಮ್ಮನೆ ಟ್ರಿಪ್ ಮಾಡೋದು, ಓಕೆ, ಒಂದು ಮೂವಿ ನೋಡ್ಲಿಕ್ಕೆ ಹೋಗೋದು, ಹೊರಗಡೆ ಡಿನ್ನರ್ ಅಥವಾ ಆ, ಯಾವುದೇ ರೀತಿ ಊಟ ಮಾಡ್ಬೋದು. ಇಲ್ಲ ಅದು ಇಲ್ಲ ಅಂತಂದ್ರೆ ಆ, ನಿಮ್ದು ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರು ಇರ್ಬೋದು, ಅವ್ರ ಹತ್ರ ಹೋಗೋದು, ಈ ಹಬ್ಬಗಳನ್ನ ಆಚರಿಸೋದು, ಸೋಷಲೈಸ್ ಆಗೋದು, ಮತ್ತೆ ಕೆಲವೊಂದಿಷ್ಟು ಹವ್ಯಾಸಗಳನ್ನ ನಾವು ಆ, ಪುನಃ ಪರಿಶೀಲಿಸಬೇಕಾಗುತ್ತೆ. ಯಾಕಂದ್ರೆ ನಾವು ಚಿಕ್ಕವರಿದ್ದಾಗ ನಮ್ಗೆ ಕೆಲವೊಂದು ಯಾವ್ದಾದ್ರು ಒಂದು ಹವ್ಯಾಸ ಇದ್ದೇ ಇರುತ್ತೆ. ಹಾಡು ಹೇಳೋದು, ಗಿಟಾರ್ ಇರ್ಬೋದು, ಅಥವಾ ಆಟ ಆಡೋದಿರ್ಬೋದು, ಪೇಂಟಿಂಗ್ ಇರ್ಬೋದು, ಮತ್ತಿನ್ನು ಗೃಹಿಣಿಯರಿಗೆಲ್ಲ ಇದು ಆ, ಕಸೂತಿ ಹಾಕೋದು, ಈ ಎಂಬ್ರಾಯ್ಡ್ರಿಂಗು, ಇದೆಲ್ಲ ಇಷ್ಟ ಆಗ್ತಿರುತ್ತೆ. ಸೊ ಇಂಥ ಒಂದು ಯಾವ್ದು ನಮ್ಗೆ ಇಷ್ಟ ಆಗುತ್ತಲ್ಲ ಅಂತ ಹವ್ಯಾಸಗಳನ್ನು ನಮ್ಮ ಡೈಲಿ ಲೈಫಲ್ಲಿ ನಾವು ಅಳವಡಿಸಿಕೊಂಡ್ರೆ ಈ stress ಲೈಫನ್ನು ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದೇ ರೀತಿ ನಾವು ಆ, ನಿಯಮಿತವಾಗಿ ಆ, ಊಟ ಮಾಡಿಕೊಂಡು, ವ್ಯಾಯಾಮ ಮಾಡ ಮಾಡಿಕೊಂಡು, ಸೊ ಸರಿಯಾಗಿ ನಿದ್ದೆ ಮಾಡಿಕೊಂಡು ಇದ್ರೆ ಈ ನಮ್ಮ ವರ್ಕ್ ಲೈಫ್ ಬ್ಯಾಲೆನ್ಸು ಆಗುತ್ತೆ. Thank you.